ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗಿಡುಗ ಸಿನಿಮಾ ರಾಜ್ಯಾದ್ಯಂತ ಆಗಸ್ಟ್ ಇಪ್ಪತ್ತೆರಡರಂದು ಬಿಡುಗಡೆಯಾಗಲಿದೆ ಎಂದು ನಿರ್ದೇಶಕ ಮಾಗಡಿ ಕೆಂಪೇಗೌಡ ತಿಳಿಸಿದರು. ಗೋಣಿಕೊಪ್ಪದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಿಡುಗ ಸಿನಿಮಾ ಅಣ್ಣ ತಂಗಿಯ ಬಾಂಧವ್ಯದ ಬೆಸುಗೆಯ ಕೌಟುಂಬಿಕ ಕಥೆಯಾಗಿದೆ. ಸಿನಿಮಾಕ್ಕೆ ಶಂಕರ್ ನಾರಾಯಣ್ ನಂಬೂದಿರಿ, ಕೆಂಪೇಗೌಡ ಜಿ, ರತೀಶ್ ಹುದಿಕೇರಿ ಬಂಡವಾಳ ಹೂಡಿದ್ದಾರೆ. ಒಂದು ಕೊಲೆಯ ಸುತ್ತ ನಡೆಯುವ ಘಟನೆಗಳು ಥ್ರಿಲ್ಲಿಂಗ್ ಅನುಭವ ನೀಡಲಿದೆ. ಸಿನಿಮಾದ ಮೂರು ಹಾಡುಗಳು ಈಗಾಗಲೇ ಜನಪ್ರಿಯವಾಗಿದೆ. ಬೆಂಗಳೂರು, ಮಾಗಡಿ ಸೇರಿದಂತೆ ಇನ್ನಿತರ ಪ್ರದೇಶಗಳಲ್ಲಿ ನಲವತ್ತು ದಿನ ಚಿತ್ರೀಕರಣ ಮಾಡಲಾಗಿದೆ. ಸುಮಾರು ಮೂವತ್ತಕ್ಕೂ ಹೆಚ್ಚು ಕಲಾವಿದರು ಸಿನಿಮಾಕ್ಕೆ ಜೀವ ತುಂಬಿದ್ದಾರೆ. ನಾಯಕ ನಟನಾಗಿ ಕೊಡಗಿನ ರತೀಶ್ ಹುದಿಕೇರಿ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ದಾರೆ. ಈಗಾಗಲೇ ಹಲವು ಸಿನಿಮಾಗಳಲ್ಲಿ ನಟಿಸಿರುವ ಭವಾನಿ ನಾಯಕ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಗೋಣಿಕೊಪ್ಪದ ನೂತನ ಚಿತ್ರಮಂದಿರದಲ್ಲೂ ಸಿನಿಮಾ ತೆರೆ ಕಾಣಲಿದೆ ಎಂದರು.
ನಾನು ಹಿಂದೆ ರಾಜಾರಾಣಿ ಲವ್ ರಾಕೆಟ್ ಮತ್ತು ಅವಂತಿಕಾ ಅಂತ ಎರಡು ಸಿನಿಮಾ ಮಾಡಿದ್ದೀನಿ. ಇದು ಮೂರನೇ ಸಿನಿಮಾ ಗಿಡುಗ ಅಂತ. ಈ ಸಿನಿಮಾದಲ್ಲಿ ಡೈರೆಕ್ಟರ್ ಕೂಡ ನಾನೇ, ಹಾಗೆ ನಿರ್ಮಾಪಕರು ಮೂರು ಜನ ಇದ್ದೀವಿ. ಒಂದು ಕೆಂಪೇಗೌಡ ಜಿ ಅಂತ ಒಂದು, ಶಂಕರ್ ನಾರಾಯಣ್ ಅಂತ ಒಬ್ಬರು, ರತೀಶ್ ಕೂರ್ಗ್ ಅಂತ, ಮೂರು ಜನ ಪ್ರೊಡ್ಯೂಸರು. ಈ ಸಿನಿಮಾ ಒಂದು ನಲವತ್ತು ದಿನ ಶೂಟಿಂಗ್ ಮಾಡಿದ್ದೀವಿ. ಮಾಗಡಿ, ಬೆಂಗಳೂರು ಎಲ್ಲ ಕಡೆ ಶೂಟಿಂಗ್ ಮಾಡಿದ್ದೀವಿ. ಮತ್ತು ಸಾವಂದುರ್ಗ ಫಾರೆಸ್ಟಲ್ಲಿ ಮಾಡಿದ್ದೀವಿ. ಹಾಗೆ ಇವರು ರತೀಶ್ ಅಂದ್ಬಿಟ್ಟು ಈ ಚಿತ್ರದ ನಿರ್ಮಾಪಕರು ಮತ್ತು ನಾಯಕರು. ಇವರು ಭವಾನಿ ಅಂತ ಹೇಳ್ಬಿಟ್ಟು ಚಿತ್ರದ ನಾಯಕಿ. ನಮ್ಮ ಸಿನಿಮಾದಲ್ಲಿ ನಾಯಕಿ ಅನ್ನೋದಕ್ಕಿಂತ ಪ್ರಧಾನ ಪಾತ್ರಗಳು ಮುಖ್ಯ. ಮೇಯ್ನು ಅದರಲ್ಲಿ ಸ- ತಂಗಿ ಪಾತ್ರ ಮಾಡಿದ್ದಾರೆ, ಮೇನ್ ಲೀಡು. ಇನ್ನು ಹಲವಾರು ಆರ್ಟಿಸ್ಟ್ಗಳು ಎಲ್ಲರೂ ಇದ್ದಾರೆ, ಕಾರಣಾಂತರದಿಂದ ಬಂದಿಲ್ಲ ಇವತ್ತು, ಓಕೆನಾ? ಮತ್ತೆ ಈ ಸಿನಿಮಾ ಇದೇ ಮಂತ್ ಕೂಡ ಇದೇ ಮಂತ್ ಸಿನಿಮಾ ರಿಲೀಸ್ ಆಗ್ತಿದೆ ಆಲ್ ಓವರ್ ಕರ್ನಾಟಕ. ಮೇಯ್ನ್ ನಾವು ಗೋಣಿಕೊಪ್ಪದಲ್ಲಿ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಮೇನ್ ಥಿಯೇಟ್ರ್ ಇಲ್ಲೇ. ಮತ್ತೆ ಎಲ್ಲ ಕಡೆ ಒಂದು ನಲ್ವತ್ತರಿಂದ ಐವತ್ತು ಥಿಯೇಟ್ರ್ ರಿಲೀಸ್ ಆಗ್ತಿದೆ ಇದೇ ಮಂತ್ ಸರ್. ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ.
ಡೇಟ್ ಫಿಕ್ಸ್ ಆಗಿಲ್ಲ.
ಡೇಟ್ ಫಿಕ್ಸ್ ಆಗಿಲ್ಲ, ಬಟ್ ಇದೇ ಮಂತ್.
ಸುದ್ದಿಗೋಷ್ಠಿಯಲ್ಲಿ ನಾಯಕ ನಟ ರತೀಶ್ ಹುದಿಕೇರಿ, ನಾಯಕಿ ಭವಾನಿ ಉಪಸ್ಥಿತರಿದ್ದರು.